Time ಅಂತೂ ಕರೆಕ್ಟು ಮೂರು ಗಂಟೆ. ನನಗಂತೂ ಯಾಕೋ ಹೆವಿ ನಿದ್ದೆ ಬಂದಂಗಾಯ್ತು. ಹಂಗಾಗಿ ಅಂಕಲ್ ಗಾಡಿ ಓಡಿಸ್ತವ್ರೆ. ಅಂಕಲ್ ಅಂಕಲ್ ಸಮಾಚಾರ? ಅಂಕಲ್ ಸುಮಾರು ಒಂದು ಎಷ್ಟು ವರ್ಷ uncle service K S R T C B M T ಸಿಗೆ? ಎಲ್ಲ ಐತೆ ನೋಡಿ. Welcome to Himachal ಪೊಲೀಸರವರೇ, welcome to Himachal Pradesh. ಅಣ್ಣ ಒಬ್ಬರೇ ಜಮ್ಮುಗೆ ಲೋಡ್ ಮಾಡ್ಕೊಂಬಂದವ್ರೆ ಚಿಕ್ಕಬಳ್ಳಾಪುರದಿಂದ. ಖಾಲಿ ಮಾಡಿ ಇಲ್ಲಿಗೆ ನೀರು ತುಂಬ್ಕೊಂಬಂದಿದ್ರಂತೆ. ಗಾಡಿ ಸ್ವಲ್ಪ ಟ್ರಬಲ್ ಆಗೈತೆ. ಗಾಡಿ ಎಲ್ಲ ಐತೆ ನೋಡಿ, ಚಿಕ್ಕಬಳ್ಳಾಪುರ ಗಾಡಿ. ಪಂಜಾಬಿ ಫುಡ್ ಫಾರ್ಚುನರ್ ವಾಲಾ ಅಂದರೆ ಫಾರ್ಚುನರ್ ಗಾಡಿಗೆ ಹೋಟ್ಲ್ ಇಟ್ಕೊಂಡು ಮಾರ್ತಾ ಇರೋದು ಅಣ್ಣ ಫುಡ್ನ. ಎಷ್ಟು ಸೋಲನ್ ನೋಡಿ, ಇಲ್ಲೊಳಗೆ ಎಂತೆಂಥ ಮನೆಗಳು ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ ನೋಡಿ.
ಆ್ಯಡ್ ಬ್ಲೂ ಹಾಕ್ಬಿಟ್ಟು ನಾನು ಮಲಗಿಬಿಟ್ಟಿದ್ದೆ ಎಷ್ಟೊತ್ತು. ಇವಾಗ ಸಂದೀಪ ಗಾಡಿ ಓಡಿಸ್ಕೊಂಬಂದು ಇವಾಗ ಊಟಕ್ಕೆ ಸದ್ಯಕ್ಕೆ ಸೈಡ್ಗೆ ಹಾಕಿದ್ದೀವಿ. ಇಲ್ಲಿ ಒಳ್ಳೆ ರೋಟಿ ನೋಡಿ ಯಾವ ಥರ ಇದ್ದಾವೆ ಅಂತ, ಒಳ್ಳೆ ಬಂದು ಬಂದಿದ್ದಂಗೆ ಇದ್ದಾವೆ. ಅದ್ರ ಜೊತೆ ದಾಲ್ ಪಾಲಕ್ ತಗೊಂಡಿದ್ದೀವಿ, ತಿನ್ಕೊಂಡು ಇಲ್ಲಿಂದ ಹೊರಡೋಣ. ಇಲ್ಲೇ ಪೆಟ್ರೋಲ್ ಬಂಕಲ್ಲಿ ಸೈಡ್ಗೆ ಹಾಕಿರೋದು, ಇಲ್ಲೇ ಡಾಬಾ ಇತ್ತು.
ಇಲ್ಲೇ ಹಿಂದೆ ಏನು ಕಾಣುತ್ತೋ ಇಲ್ಲೇ ಊಟ ಮಾಡ್ಕೊಂಬಂದಿದ್ದು. ಊಟ ಎಲ್ಲ ಅವರೇಜ್ ಆಗಿತ್ತು. ಗಾಡಿ ಸದ್ಯಕ್ಕಿಲ್ಲ ಐತೆ, ಗಾಡಿ ಎತ್ಕೊಂಡು ಹೋಗೋಣ ಇವಾಗ. ಇದು ನೋಡ್ರಿ ಪ್ಲಾನ್ಸ್ ಆಫ್ ಟ್ರೈಲರ್ಗಳು, ಹೊಸ ಕ್ಯಾಬಿನ್ಗಳು ಬಂದಿರವೆ, ಚ ಇಂಜಿನ್ಗಳು. ಟೋಲ್ ಟೋಲ್ಗೂ ಆರ್ ಟಿ ಒಗಳು, ಟೋಲ್ ಟೋಲ್ಗೂ ಆರ್ ಟಿ ಒಗಳು. ಹುಚ್ಚು ಕಚಡ ನನ್ನ ಮಕ್ಳು ಅಂದರೆ ಕಚಡ ನನ್ನ ಮಕ್ಕಳು. ಅಂಕಲ್ ಹೆಂಗೆ ಆರ್ ಟಿ ಒಗಳು ಅಂಕಲ್ ಇಲ್ಲಿ ಎಲ್ಲ ಕರೆಕ್ಟಾಗಿದ್ರು ಸುಮ್ಮ ಸುಮ್ಮನೆ ದುಡ್ಡು ಕೊಡ್ಬೇಕು. ಹೇಳ್ದಾನೆ ಓವರ್ಲೋಡ್ ಓವರ್ಲೋಡ್ ಗಾಡಿ ಓವರ್ಲೋಡ್ ಗಾಡಿ ಎಲ್ಲೈತಪ್ಪ ಓವರ್ಲೋಡು. ಏನನ ಒಂದು ಕುಡುಕ್ತಾರೆ ಗುರು, ಏನನ ಒಂದು ಚಲನ್ ಮಾಡೇ ಮಾಡ್ತಾರೆ ಇಲ್ಲಿ, ಅದೊಂದು ಭಯ ಅಷ್ಟೇ. ನಮ್ಮ ಕಡೆ ಎಲ್ಲ ಆದ್ರೆ ಏನು ವಾದ ಮಾಡ್ಬೋದು ಬೇಕಾದ್ರೆ, ಓವರ್ಲೋಡ್ ಇಲ್ಲ ಅಂದ್ರೆ ಏ ಓವರ್ಲೋಡ್ ಇಲ್ಲಪ್ಪ ಅದೇನು ಬರಿತೀವಿ ಚಲನ್ ಅಂತ. ಇಲ್ಲಿ ಒಂದು ಸ್ಟಿಕ್ಕರಿಂಗ್ ಇಂದ ಹಿಡಿದು ಒಂದು ಗಾಡಿ ಹೈಟ್ ಇಂದ ಹಿಡಿದು ಗಾಡಿ ಲೆಂತ್ ಇಂದ ಹಿಡಿದು ಪ್ರತಿಯೊಂದು ಚೆಕ್ ಮಾಡ್ತಾರೆ, ಪ್ರತಿಯೊಂದಕ್ಕೂ ಫೈನ್ ಹಾಕ್ತಾರೆ. ಇಲ್ಲ ಅಂದ್ರೆ ಎಂಟ್ರಿ ಮಿನಿಮಮ್ ಐನೂರು ಸಾವಿರ, ನೂರು ಇನ್ನೂರಕ್ಕೆಲ್ಲ ಬೊಗ್ಗ ಆರ್ ಟಿ ಒಗಳೇ ಅಲ್ಲ ಇಲ್ಲಿ, ಮಿನಿಮಮ್ ಐನೂರು ಸಾವಿರ. ನಾವು ಆ್ಯಕ್ಚುಲಿ ರಾಜಸ್ಥಾನ ಎಂಟ್ರಿ ಆದಾಗಿಂದ ಇನ್ನೂ ಎಕ್ಸಿಟ್ ಆಗಿಲ್ಲ. ಐದು ಜನ, ಒಂದು ಎರಡು ಮೂರು ನಾಲ್ಕು ಐದು ಜನ ಆರ್ ಟಿ ಒಗಳು ಸಿಕ್ಕವ್ರೆ. ಒಬ್ಬನಿಗೆ ಸಾವಿರ, ಒಬ್ಬನಿಗೆ ಐನೂರು, ಒಬ್ರಿಗೆ ಮುನ್ನೂರು, ಒಬ್ರಿಗೆ ಇನ್ನೂರು, ಇನ್ನೊಬ್ಬನಿಗೂ ಮುನ್ನೂರು. ಇಷ್ಟು ದುಡ್ಡು ಬರೀ ಲಂಚ ಕೊಟ್ಕೊಂಡ್ ಬಂದಿರೋದು. ಎಲ್ಲ ಕರೆಕ್ಟಾಗಿದ್ರು ಲಂಚ ಕೊಟ್ಕೊಂಡ್ ಬಂದಿರೋದು. ಹೆಚ್ಚು ಕಮ್ಮಿ ಎರಡು ಸಾವಿರ ಎರಡು ಸಾವಿರ ರೂಪಾಯಿ ಬರೇ ರಾಜಸ್ಥಾನಲ್ಲಿ ಲಂಚ ಕೊಟ್ಟಿರೋದು. ಎಲ್ಲ ಕರೆಕ್ಟಾಗಿದ್ದು, ಏನು ಓವರ್ಲೋಡ್ ತುಂಬಿಲ್ಲ ನಾವು. ಇನ್ನ ಪಾರ್ಟಿ ಹದಿನೈದು ಟನ್ ಹಾಕೊಂಡು ಹೋಗು ಅಂತ ನನಗೆ ಹೇಳೇ ಹೇಳ್ದ, ನಾನು ತುಂಬ್ಕೊಂಡೇ ಬರಲಿಲ್ಲ ಓವರ್ಲೋಡ್ನ. ಓವರ್ಲೋಡ್ ತುಂಬಿದ್ರೆ ಬೇರೆ ರೋಡ್ ಇತ್ತು, ಬಟ್ ಬೇಡ, ಸವಾಸನೆ ಬೇಡ ಓವರ್ಲೋಡ್ ಅಂತ ಪಾಸಿಂಗ್ ಹಾಕೊಂಡ್ಬಂದಿದ್ದು. ಹಂಗಾದ್ರೂ ಇಷ್ಟು ಸಮಸ್ಯೆ.
ಓವರ್ಲೋಡ್ ಇದ್ದಿದ್ರೆ ಮುಗ್ದೇ ಹೋಗಿತ್ತು ನಮ್ಮ ಕತೆ, ಹಂಗೆ ಆಟ ಆಡಿಸ್ಬಿಡೋರು. ಇವಾಗ ಇಲ್ಲಿಂದ ಎಕ್ಸ್ಪ್ರೆಸ್ ವೇ ಹತ್ತಿದ್ರೆ ಏನು ಟೆನ್ಷನ್ ಇಲ್ಲ. ಅಲ್ಲಿಂದ ಹರಿಯಾಣ ಆರ್ ಟಿ ಒಗಳು ಅಷ್ಟೇ ಸ್ವಲ್ಪ ಸಮಸ್ಯೆ ಮಾಡ್ತಾರೆ. ಬಟ್ ಅಲ್ಲಿ ಈ ಥರ ಎಲ್ಲ ಸ್ಟಿಕ್ಕರಿಂಗು ಅದಕ್ಕೆ ಇದಕ್ಕೆ ಕಿರಿಕಿರಿ ಮಾಡಲ್ಲ, ಗಾಡಿ ಕಾಟ ಹಾಕ್ಸ್ತಾರೆ. ಅಂಡರ್ ಲೋಡ್ ಬಂತು ಅಂದರೆ ಬಿಟ್ಟು ಕಳಿಸ್ತಾರೆ, ಏನು ಮಾಡಲ್ಲ ಹರಿಯಾಣದಾಗೆ. ಇಲ್ಲಿ ಮಾತ್ರ ರಾಜಸ್ಥಾನಾಗ ಮಾತ್ರ ತುಕಾಲಿ ನನ್ನ ಮಕ್ಕಳು, ಏನು ಮಾಡೋಕ್ಕಾಗಲ್ಲ. ಇಷ್ಟೊತ್ತು ಫುಲ್ ಒಂದು ಹದಿನೈದು ಇಪ್ಪತ್ತು ನಿಮಿಷ ಜಾಮ್ ಆಗಿತ್ತು. ಏನಾಗಿತ್ತಪ್ಪ ಅಂತ ಇಳ್ದೋಗಿ ನೋಡಿದ್ರೆ ಗಾಡಿ ಯಾವುದೋ ಒಂದು ಆಕ್ಸಿಡೆಂಟ್ ಆಗಿತ್ತು ರೈಟ್ ಸೈಡಲ್ಲಿ. ಇಲ್ಲ ರೈಟ್ ಸೈಡಲ್ಲಿ ಅಂದರೆ ರೈಟ್ ಸೈಡಲ್ಲ, ಇಲ್ಲೇ ರೈಟ್ ಸೈಡಲ್ಲೆಲ್ಲ ಆಗೈತೆ. ಫುಲ್ ಜಾಮ್ ಆಗಿತ್ತು. ಆ ಕಡೆ ಎಲ್ಲ ಗಾಡಿಗಳೆಲ್ಲ ನಿಲ್ಲಿಸಿದ್ರು. ಇವಾಗ ಹೋಗಿ ನೋಡೋಣ ಏನಾಗೈತೆ. ಗಾಡಿಗಳೇ ಪಾಸ್ ಆಗ್ತಾಯಿಲ್ಲ ಇನ್ನು. ಇವಾಗ ಹಂಗೆ ಒಂದೊಂದೇ ಒಂದೊಂದೇ ಪಾಸ್ ಆಗ್ತಿದ್ದಾವೆ. ಇನ್ನು ರಾಜಸ್ಥಾನಲ್ಲೇ ಇದ್ದೀವಿ, ಇನ್ನು ಹರಿಯಾಣ ಎಂಟ್ರಿ ಆಗಿಲ್ಲ. ಆ ಗಾಡಿಗೆ ಬಂದು ಹೊಡೆದಿರೋದು ಗಾಡಿ. ಇನ್ನೊಂದು ಗಾಡಿ ಎಲ್ಲ ಐತೆ ಇಲ್ಲಿ ಮುಂದೆ ಐತೆ, ಇಲ್ಲ ಐತಿ, ಇಲ್ಲ ಐತೆ ನೋಡ್ರಿ ಇಲ್ಲಿ. ಈ ಗಾಡಿ ಬಂದು ಗುದ್ದಿರೋದು. ಓಹೋ, ಡ್ರೈವರ್ ಸೈಡ್ ಡ್ರೈವರ್ ಸೈಡಾಗ ಗುದ್ದಿದ್ದಾರೆ. ಡ್ರೈವರ್ ಉಳ್ದಿರೋ ಡೌಟ್ ಐತೆ, ಆ ರೇಂಜ್ಗೆ ಆಗೈತೆ ಅದು ಆಕ್ಸಿಡೆಂಟು.
ಅದು ಈ ಅಪ್ಪಲ್ಲಿ
ಹಾಂ, ಇಲ್ಲ ಅಂಕಲ್, ಅದೇನು ಗೊತ್ತಾ, ಆ ಟ್ರೈಲರ್ಗಳು ಅಪ್ ನಿಧಾನಕ್ಕೆ ಹತ್ತಿಸ್ತಾವ, ಓವರ್ಲೋಡ್ ಇರ್ತಾವಲ್ಲ. ಇವು ಕ್ಯಾಂಟ್ರಿನ್ ಏನು ಫುಲ್ಲು ಸ್ಪೀಡಾಗೈತೆ, ಬಂದು ನಿದ್ದೆಗಣ್ಣಾಗೆಲ್ಲ ಗುದ್ದಿದ್ದಾನೆ. ಎರಡು ಗಂಟೆ ಬೇರೆ ಟೈಮ್, ಒಂದು ನಲವತ್ತೊಂಬತ್ತು, ಎರಡು ಗಂಟೆ ಬೆಳಗಿನ ಜಾವ ಬೇರೆ. ಹಂಗಾಗಿ ನಿದ್ದೆಗಣ್ಣಾಗೆಲ್ಲ ಬಂದು ಗುದ್ದಿದ್ದಾನೆ ಅಷ್ಟೇ. ಟೈಮ್ ಅಂತೂ ಕರೆಕ್ಟು ಮೂರು ಗಂಟೆ. ನನಗಂತೂ ಯಾಕೋ ಹೆವಿ ನಿದ್ದೆ ಬಂದಂಗಾಯ್ತು. ಹಂಗಾಗಿ ಅಂಕಲ್ ಗಾಡಿ ಓಡಿಸ್ತವ್ರೆ. ಅಂಕಲ್, ಅಂಕಲ್ ಸಮಾಚಾರ?
ಹ್ಮ್ ಏನಪ್ಪ
ಅಂಕಲ್ ಸುಮಾರು ಒಂದು ಎಷ್ಟು ವರ್ಷ uncle service K S R T C B M T ಸಿಗೆ?
ಹದಿನೇಳು.
ಹದಿನೇಳು ವರ್ಷ ಸರ್ವೀಸ್ ಅಂಕಲ್ಗೆ. ಕೆ ಎಸ್ ಆರ್ ಟಿ ಸಿಲೂ ಕೆಲಸ ಮಾಡಿದ್ದಾರೆ, ಬಿ ಎಮ್ ಟಿ ಸಿಲೂ ಕೆಲಸ ಮಾಡಿದ್ದಾರೆ, ಎರಡರಲ್ಲೂ ಕೆಲಸ ಮಾಡಿದ್ದಾರೆ. ಹಂಗಾಗಿ ಅವರು ಓಡಿಸ್ತಾರೆ, ಒಂದು ಸ್ವಲ್ಪ ಆದರೂ ಓಡಿಸ್ಕೊಡ್ತೀನಿ ಅಂದರು. ಇವಾಗ ನಾವು ಸ್ವಲ್ಪ ಸುಮ್ಮನೆ ಕೂತ್ಕೊಳ್ಳೋಣ. ಮತ್ತು ಇಲ್ಲಿಂದ ಇವಾಗ ಒಂದೇ ರೋಡು ಎಕ್ಸ್ಪ್ರೆಸ್ ವೇ, ಸೀದಾ ನಾವು ಅಂಬಾಲಾಗ ಹೋಗೋವರೆಗೂ ಎಕ್ಸ್ಪ್ರೆಸ್ ವೇ. ಇನ್ನೂ ಮುನ್ನೂರು ಮುನ್ನೂರೈವತ್ತು ಕಿಲೋಮೀಟ್ರ್ ಒಂದೇ ರೋಡ್ ಆಗಿರೋದ್ರಿಂದ ಏನು ಟೆನ್ಷನ್ ಇಲ್ಲ, ಆರಾಮಾಗಿ ಹೋಗ್ಬೋದು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಅಂದರೆ ರಾತ್ರಿ ಗಾಡಿ ಎತ್ಕೊಂಡಾಗ ಹನ್ನೆರಡು ಗಂಟೆ ಆಗಿತ್ತು, ಹನ್ನೆರಡುವರೆ ಅನ್ಕೊಳ್ರಿ. ಊಟ ಮಾಡಿಬಿಟ್ಟಾಗ ಐದು ಗಂಟೆವರೆಗೆ ಗಾಡಿ ಓಡಿಸ್ಬಿಟ್ಟು ಅಂಕಲ್ ಒನ್ ಅವರ್ ಓಡಿಸ್ಕೊಟ್ರು. ಸ್ವಲ್ಪ ದಾರಿ ಮಿಸ್ಟೇಕಾಗಿ ಎಲ್ಗೋ ಹೋಗ್ಬಿಟ್ಟಿದ್ವಿ, ಮತ್ತೆ ವಾಪಸ್ ಬಂದ್ವಿ. ಎಲ್ಲ ಏನಾರ ಆಯಿತು. ರಾತ್ರಿ ಐದು ಗಂಟೆಗೆ ಹೆವಿ ನಿದ್ದೆ ನನಗಂತೂ, ಗಾಡಿ ಓಡ್ಸೋಕ್ಕಾಗಲಿಲ್ಲ. ಸೈಡ್ಗೆ ಹಾಕಿ ಮಕ್ಕಂಡಿದ್ದೆ. ಒಂದು ಗಂಟೆ ಬಿಟ್ಟು ನಮ್ಮ ಸಂದೀಪಣ್ಣ ಎಷ್ಟೊತ್ತಿಗೆ ಎದ್ದಿತ್ತು ಸಂದೀಪಣ್ಣ?
ಆರು ಮುಕ್ಕಾಲು.
ಆರು ಮುಕ್ಕಾಲು, ಎರಡು ಅವರ್ ಮಲಗಿದ್ವಿ ಅಂದ್ಕೊಳ್ಳಿ. ಆರು ಮುಕ್ಕಾಲ್ಗೆ ಎದ್ಬಿಟ್ಟು ಬಂದ್ವಿ. ಇವಾಗ ಹೆಚ್ಚು ಕಮ್ಮಿ ಆರೂವರೆಯಿಂದ ಆರು ಮುಕ್ಕಾಲಿಂದ ಏಳು ಗಂಟೆಯಿಂದ ಎಷ್ಟೇ ಟೈಮು ಹನ್ನೊಂದು ಗಂಟೆವರೆಗೂ ಅಣ್ಣ ಗಾಡಿ ಓಡಿಸೈತೆ.
ಹನ್ನೊಂದು ಗಂಟೆ.
ಎಲ್ಲಪ್ಪ ರೀಚ್ ಆಗಿದ್ದೀವಿ ಅಂದರೆ ಹರಿಯಾಣ ಫುಲ್ ಪಾಸ್ ಮಾಡಿದ್ವಿ. ಇವಾಗ ಚಂಡೀಗಢ ಹತ್ತತ್ರ ಇದೀವಿ. ಇಲ್ಲಿಂದ ಚಂಡೀಗಢ ಎಷ್ಟಾಯ್ತು ಸಂದೀಪ?
ಮೂವತ್ತು ನಲವತ್ತು ಇರ್ಬೋದೇನೋ ಅಷ್ಟೇ ನನ್ನ ಪ್ರಕಾರ. ಚಂಡೀಗಢ ಪಾಸ್ ಮಾಡಿದ್ರೆ ಇನ್ನೇನು ಹಿಲ್ ಸ್ಟೇಷನ್ ಸ್ಟಾರ್ಟ್ ಆಗಿಬಿಡುತ್ತೆ. ಇವತ್ತು ಡೇ ಫುಲ್ ಓಡಿದ್ರೆ ಹೆಚ್ಚು ಕಡಿಮೆ ಇನ್ನೂರೈವತ್ತು ಕಿಲೋಮೀಟ್ರ್ ಐತೆ ಇಲ್ಲಿಂದ ಅನ್ಲೋಡಿಂಗ್ ಪಾಯಿಂಟು. ರಾತ್ರಿ ಒಂದು ಎಂಟೊಂಬತ್ತು ಗಂಟೆ ಅಷ್ಟೊತ್ತಿಗೆ ಹೋಗ್ತೀವಿ. ಯಾಕಂದರೆ ಸಿಂಗಲ್ ರೋಡ್ ಆಗಿರೋದ್ರಿಂದ ರೋಡ್ಸ್ ಆಗಲ್ಲ, ಹೆವಿ ಲೇಟಾಗಿ ಹೋಗ್ತದೆ. ಹಂಗಾಗಿ ಆರಾಮಾಗಿ ಹೋಗೋಣ. ಹೆಚ್ಚು ಕಡಿಮೆ ನಾವು ರಾತ್ರಿ ಎಂಟೊಂಬತ್ತು ಗಂಟೆ ಆಗ್ಬೋದು ಅನ್ಲೋಡಿಂಗ್ ಪಾಯಿಂಟ್ಗೆ ಹೋಗೋಷ್ಟೊತ್ತಿಗೆ. ನೋಡೋಣ, ಏನು ಬೆಳಗ್ಗೆನೇ ಖಾಲಿ ಮಾಡೋದು, ನೈಟ್ ಏನು ಮಾಡಲ್ಲ ಅನಿಸ್ತದೆ. ಬರೀ ಹೋಗಿ ಟಿಫನ್ ಮಾಡ್ಕೊಂಬರೋಣ. ಹಿಂದೆ ಒಂದು ಹೋಟ್ಲ್ ಐತೆ, ಇಲ್ಲೇ ಸೈಡ್ಗೆ ಹಾಕಿದೆ, ಚಂಡೀಗಢ ಅಂಬಾಲ ಹೈವೇಲಿ. ನಡಿಯಪ್ಪ ಸಂದೀಪಣ್ಣ. ಅಂಕಲ್ ಆರಾಮ್ ಅಂಕಲ್?
ಹ್ಮ್ ಇನ್ನೂ ಆರಾಮ.
ಫುಲ್ ಆರಾಮು. ಈಗ ಹತ್ತತ್ರಕ್ಕೆ
ಹತ್ರ ಬಂತು ಖುಷಿ.
ಹತ್ರ ಹತ್ರ ಬಂದ್ಬಿಟ್ಟು ಹೋಗೋಗ ಫೀಲಿಂಗ್.
ಬಂತಲ್ಲ ಖುಷಿ. ಈ ಫ್ರೇಮ್ ಆಗಿ ನೋಡ್ರಿ, ಒಬ್ರು ಖುಷಿ ಆಗಿರೋರು ಇದಾರೆ, ಒಬ್ರು ದುಃಖ ಪಟ್ಟಿರೋರು ಇದಾರೆ.
ನನಗೂ ನೋಡೋವರೆಗೂ ಖುಷಿ ಇರ್ತೈತೆ. ಒಳ್ಳೆ ಹಿಂಗ್ ಬಂದಿದ ತಕ್ಷಣ ಹಂಗೆ ಒಳ್ಳೆ ಬರ್ತಾ ಇರ್ಬೇಕು.
ಸಂದೀಪ್ನಿಗೆ ಬರಕ್ ಖುಷಿ ಐತೆ, ಮನೆಯಿಂದ ಫೋನ್ ಬಂದ ತಕ್ಷಣ ಅಯ್ಯೋ ಅಂತ ಬೇಜಾರಾಗುತ್ತಲ್ಲ.
ಹ್ಮ್, ಬೆಳಗ್ಗೆ ಹ್ಞೂ
ಏನು ಮಾಡೋಕ್ಕಾಗಲ್ಲ, ಬರೀ ಹೋಗೋಣ. ಬ್ರಷ್ ತಾವ ಸಂದೀಪ್ ಅಲ್ಲ ನಂಗೆ ನೈಲ್ ಬ್ರಷ್ ತಾವ. ಸುಮಾರು ದಿನ ಆದ್ಮೇಲೆ ಟಿಫನ್ಗೆ ಪಲಾವ್ ತಿಂತಾ ಇದೀವಿ. ಹೋಟ್ಲ್ ಪಲಾವೇನೆ ಇದೇ ಹೋಟ್ಲಲ್ಲೇ ತಗೊಂಡಿದ್ದು. ಜೊತೆಗೆ ಸ್ವೀಟ್ ಲಸ್ಸಿ, ಮಜ್ಜಿಗೆ ಅಂತ ಕೊಟ್ಟರು, ಬಟ್ ಲಸ್ಸಿ ಇದ್ದಂಗೆ ಐತೆ ಅದು. ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ಹೋಗೋಣ. ಅಂಕಲ್ ಟೇಸ್ಟ್ ಹೆಂಗೆ, ಚೆನ್ನಾಗೈತಲ್ಲ? ಸ್ವಲ್ಪ ಖಾರ ಆಗ್ಬಿಟ್ಟೈತೆ ಅಷ್ಟೇ,
ಹ್ಮ್
ನಡೀತದೆ ನಡೀತದೆ. ಟೇಸ್ಟ್ ಅಂತೂ ನಮ್ಮ ಥರನೇ ಐತೆ, ನಮ್ಮ ಕಡೆ ಇದ್ದಂಗೆ ಪಲಾವ್ ನೋಡಿ. ಟಿಫನ್ ಎಲ್ಲ ಮಾಡ್ಕೊಂಡ್ ಬಂದಿದ್ದಾಯ್ತು. ಅಂಕಲ್ ಹೆಂಗೆ ಟಿಫನ್ ಚೆನ್ನಾಗೈತಲ್ಲ ಇವತ್ತು? ಇಷ್ಟೊತ್ತು ಕಾದಿದ್ದಕ್ಕೂ ಒಳ್ಳೆ ಟಿಫನ್ ಸಿಕ್ತು ಇವತ್ತು. ಇವಾಗ ಎಲ್ಲಿಂದ ಶಿಮ್ಲಾ ಬಂದು ಇನ್ನೊಂದು ನೂರ ಐವತ್ತು ಕಿಲೋಮೀಟ್ರ್ ಐತೆ. ಇಲ್ಲಿಂದ ನಾನ್ ಸ್ಟಾಪಾಗಿ ಹೋಗೋದು ಏನು ಅರ್ಜೆಂಟ್ ಏನಿಲ್ಲ. ಇನ್ನು ನಾಡ್ದು ಬೆಳಗ್ಗೆ ನಮ್ದು ಮಂಡಿ ಇರೋದು, ಒಂದಿನ ಮುಂಚೆನೇ ಬಂದಿದ್ದೀವಿ ಅಷ್ಟೇ ನಾನ್ ಸ್ಟಾಪಾಗಿ ಬಂದಿರೋದಕ್ಕೆ. ಸಂದೀಪ್ ಅಣ್ಣಂಗೆ ರೆಸ್ಟ್ ಟೈಮ್ ಇವಾಗ ಮಲ್ಕೊಂಡವ್ರು ಆರಾಮಾಗೆ.
ಪೊಲೀಸ್ನವ್ರಿಗೆಲ್ಲ ಕಾಸು ಕೊಟ್ಕೊಂಡು ಕೊಟ್ಕೊಂಡು ಪೊಲೀಸ್ನವ್ರಿಗೆಲ್ಲ ಕಾಸು ಕೊಟ್ಕೊಂಡು ಕೊಟ್ಕೊಂಡು ಬೇಗ ಬಂದ್ರು ಬೇಗ.
ಪೊಲೀಸ್ ಅವ್ರಿಗೆಲ್ಲ ಆರ್ ಟಿ ಒಗಳು ದರಿದ್ರ ನನ್ನ ಮಕ್ಳು ರಾಜಸ್ಥಾನ ನೋಡ್ರಿ. ಹರಿಯಾಣ ಫುಲ್ಲು ಪಾಸ್ ಆದ್ವಿ, ಒಂದ್ ರೂಪಾಯಿ ಖರ್ಚಿಲ್ಲ ಗುರು ಹರಿಯಾಣದಾಗೆ. ಯಾವ ಆರ್ ಟಿ ಒಗೂ ಒಂದ್ ರೂಪಾಯಿ ಕೊಡಂಗಿಲ್ಲ, ಪೊಲೀಸರ್ಗೂ ಒಂದ್ ರೂಪಾಯಿ ಕೊಡಂಗಿಲ್ಲ, ಯಾರು ಬಾರ್ಡ್ರಲ್ಲೂ ಒಂದ್ ರೂಪಾಯಿ ಕೊಡಂಗಿಲ್ಲ. ಹರಿಯಾಣ ಅಷ್ಟೇ, ಪಂಜಾಬ್ ಅಷ್ಟೇ, ಇವಾಗ ಹಿಮಾಚಲಾಗೂ ಅಷ್ಟೇ, ಎಲ್ಲೂ ಲಂಚ ಇಲ್ಲ. ಈ ರಾಜಸ್ಥಾನ್, ಎಂ ಪಿ, ಮಹಾರಾಷ್ಟ್ರ ಈ ಮೂರು ವರ್ಸ್ಟಷ್ಟು ಎಲ್ಲೂ ಇಲ್ಲ ಅನ್ಕೊಳ್ರಿ. ಅದ್ರಾಗ ಎಕ್ಸ್ಪೆಷಲಿ ರಾಜಸ್ಥಾನ ಅಷ್ಟು ವರ್ಸ್ಟು ಎಲ್ಲೂ ಇಲ್ಲ. ಎಂ ಪಿನಲ್ಲನ ಇನ್ನ ಬಾರ್ಡ್ರುಗಳು ಮಾತ್ರ. ಈ ರಾಜಸ್ಥಾನಾಗೆ ನಾಲ್ಕೈದು ಜನ ಆರ್ ಟಿ ಒಗಳು ಸಿಕ್ಕಿರೋದು ನಿನ್ನೆ ನಮಗೆ. ಏನೂ ಮಾಡೋಕ್ಕಲ್ಲ, ಎಲ್ಲ ಕರೆಕ್ಟಾಗಿದ್ರು ದುಡ್ಡು ಕೊಡು ಅಂತಾರೆ. ಏನು ಮಾಡ್ತೀರಾ? ಬನ್ನಿ ಇಲ್ಲಿಂದ ಹೋಗೋಣ. Welcome to Chandigarh. ಸದ್ಯಕ್ಕೆ ಚಂಡೀಗಢಲ್ಲಿ ಡ್ರೈವ್ ಮಾಡ್ಕೊಂತ ಹೋಗ್ತಾ ಇದೀವಿ. ಚಂಡೀಗಢ ಅಂತೂ ಭಾಳ ದೊಡ್ಡ ಸಿಟಿ, ಇನ್ನು ಆ ಕಡೆ ಜಾಸ್ತಿ ಇರೋದು. ಇದು ಸ್ವಲ್ಪ ಬೈಪಾಸ್ ಥರ, ಬೈಪಾಸಲ್ಲೇ ಪಾಸ್ ಆಗ್ತಾ ಇರೋದ್ರಿಂದ ಫುಲ್ ತೋರ್ಸೋಕ್ಕಾಗಲ್ಲ. ಬಟ್ ನಮ್ಮ ಗಾಡಿಗಳು ಸಿಟಿ ಒಳಗೆ ಕೂಡ ಬಿಡಲ್ಲ. ಚಂಡೀಗಢ ಒಂಥರ ಪ್ರೀ ಪ್ಲಾನೆಡ್ ಸಿಟಿ ಅಂತ ಹೇಳ್ತಾರೆ. ರೋಡ್ಗಳೆಲ್ಲ ಎಲ್ಲ ಸಿಕ್ಸ್ ಲೈನ್ ಗುರು. ನೀನು ಪ್ರತಿಯೊಂದು ಮನೆಗೆ ಹೋಗ್ಬೇಕಂದ್ರೂ ಫೋರ್ ಲೈನು ಸಿಕ್ಸ್ ಲೈನ್ ರೋಡಾಗೆ ಹೋಗ್ಬೇಕು ಮನೆಗಳಿಗೆ. ಆ ಥರ ಪ್ರೀ ಪ್ಲಾನ್ ಮಾಡಿ ಸಿಟಿ ಕಟ್ಟಿರೋದು. ಇದೆಲ್ಲ ಹೊರಗಡೆ ಸಿಟಿ ಹೊರಗಡೆ ಇದೆಲ್ಲ. ಇವಾಗ ನಾವು ಬೈಪಾಸಲ್ಲೇ ಹೊರಟೋಗೋದ್ರಿಂದ ಸಿಟಿ ಒಳಗೆ ಹೋಗೋಕ್ಕಾಗಲ್ಲ. ಹೋಗೋಣ ಬರ್ರಿ ಫಸ್ಟ್ ಇಲ್ಲಿಂದ. ಇವಾಗ ಸಿಟಿ ಬೈಪಾಸ್ ಎಲ್ಲ ಪಾಸ್ ಮಾಡಿಕೊಂಡು ನೆಕ್ಸ್ಟು ಶಿಮ್ಲಾ ರೋಡ್ಗೆ ಅಟ್ಯಾಚ್ ಆಗ್ಬೇಕು ನಾವು.
ಚಂಡೀಗಢಕ್ಕೆ ಬರ್ತಾ ಇದ್ದಂಗೆ ಎಂಟ್ರೆನ್ಸ್ ಎಲ್ಲ ಪೊಲೀಸರು ಆ ಕಡೆ ಅವ್ರೆ, ಈ ಗಾಡಿ ಆ ಕಡೆ ಇಟ್ಕೊಂಡ್ಬಿಟ್ಟು ಕೈಗೆ ಸೀಲಾಗಿ ಕಳ್ಸವ್ರೆ. ಚಂಡೀಗಢ ಕ್ರಾಸ್ ಆಗೋವರೆಗೂ ಈ ಸೀಲ್ ತೋರಿಸು ಬಿಡ್ತಾರೆ ಅಂತ ಕೈಗೆ ಸೀಲಾಗಿ ಕಳ್ಸವ್ರೆ. ನೋಡೋಣ ಮುಂದೆ ಹೋಗೋಣ, ಬಿಡ್ತಾರೆ ಇಲ್ಲ ಸೀಲ್ ನೋಡೋಣ. ಇಲ್ಲಿ ಏರ್ ಆರನ್ಗೆ ಅಲೋ ಇಲ್ಲ, ಏರ್ ಆರನ್ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಫೈನ್ ಹಾಕಿ ಹಾಕ್ತಾರೆ. ಇಲ್ಲ ಐದು ಸಾವಿರ ಫೈನು. ಆ್ಯಕ್ಚುಲಿ ಏನು ಮ್ಯಾಟ್ರು ಅಂದರೆ ನಾವು ಐನೂರು ರೂಪಾಯಿಗೆ ಸೆಟ್ಲ್ಮೆಂಟ್ ಮಾಡ್ಕೊಂಡು ಬಂದ್ವಿ, ಸುಮ್ಮನೆ ಫೈನ್ ಹಾಕ್ಸ್ಕೊಳ್ಳೋದು ಇನ್ನೇನಕ್ಕೆ ಅಂತ. ಎಲ್ಲ ಲಂಚ ಗುರು, ಇಂಡಿಯಾ ಪೂರ್ತಿ ಲಂಚನೇ. ಲಂಚ ಕೊಟ್ಟರೆ ಇಂಡಿಯಾದಾಗ ಏನು ಬೇಕಾದರೂ ಕೊಂಡ್ಕೊಂಬೋದು, ಏನು ಬೇಕಾದ್ರೆ. ಏನಂಕಲ್
ದೂರ ದೂರ ಬಿದ್ದರೆ ಇಲ್ಲ. ಹಾಂ, ಕೆಲಸ ಕೊಟ್ಟರೆ ಇಂಡಿಯಾನೇ ಕೊಡ್ಬೋದು.
ಏನು ಇಂಡಿಯಾನೇ ಕೊಂಡ್ಕೊಬೋದು ಬೇಕಾದ್ರೆ. ಲಂಚ ಕೊಟ್ಟು ಇಂಡಿಯಾನ ಬೇಕಾದ್ರೆ ಮಾರು ಅಂದ್ರೂ ಮಾರ್ಬಿಡ್ತಾರೆ ಬೇಕಾದ್ರೆ. ಅಂಥ ಕಚ್ಚಡ ಜನಗಳಿರೋದು ಇಂಡಿಯಾದಾಗೆ.
ಇದು ಸಿಂಕ್ರು ತಗೊಂಡೋಣ ಅಂದ್ರೆ ಅವರೇ ಬೇಕು.
ಅದ್ರಾಗ ಎಕ್ಸ್ಪೆಷಲಿ ಜನಗಳಲ್ಲ, ಅಧಿಕಾರಿಗಳು ಎಲ್ಲ ಎ ಟು ಝೆಡ್ ಎಲ್ಲದಕ್ಕೂ ಲಂಚ ಲಂಚ ಲಂಚ. ಚಂಡೀಗಢಗೆ ಈ ಬ್ರಿಡ್ಜಿಂದ ರೈಟ್ ತಗೊಂಡ್ಬಿಟ್ಟು ಸೀದಾ ಶಿಮ್ಲಾ ಕಡೆ ಹೋಗ್ಬೇಕು. ಬ್ರಿಡ್ಜ್ ಕೆಳಗೂ ಪೊಲೀಸರು ಇರ್ತಾರೆ, ಏರ್ ಹಾರನ್ ಸಿಕ್ಕಾಪಟ್ಟೆ ಹಿಂಸೆ ಕೊಡ್ತಾರೆ ಏರ್ ಹಾರನ್ ಇತ್ತು ಅಂದರೆ. ಆಲ್ರೆಡಿ ಅಲ್ಲಿ ಎಂಟ್ರಿ ಕೊಟ್ಟು ಬಂದಿರೋದ್ರಿಂದ ಏನು ಸಮಸ್ಯೆ ಇಲ್ಲ. ನೋಡೋಣ, ಹೋಗೋಣ ಬರ್ರಿ, ಏನು ಮಾಡ್ತಾರೆ ನೋಡೋಣ. ನಾವು ಇಷ್ಟೊತ್ತು ಡ್ರೈವ್ ಮಾಡ್ಕೊಂಡು ಬಂದಿದ್ದಲ್ಲ ಆಟ, ಇಲ್ಲಿಂದ ಇನ್ನು ಮುಂದೆ ಇರೋದು ಆಟ ಅಂದರೆ. ಇವಾಗ ಸದ್ಯಕ್ಕೆ ಇಲ್ಲಿಗೆ ಹರಿಯಾಣ ಬಾರ್ಡ್ರ್ ಕ್ಲೋಸ್ ಆಗ್ಬಿಟ್ಟು ಇಲ್ಲಿಂದ ಅಲ್ಲಿ ಬೋರ್ಡ್ ಏನು ಕಾಣುತ್ತೋ ಅಲ್ಲಿಂದ ಹಿಮಾಚಲ್ ಎಂಟ್ರಿ ಆಗ್ತೀವಿ. ಆಲ್ರೆಡಿ ರೋಡಲ್ಲಿ ಒಂದ್ಸಾರಿ ನಮ್ಮ ಸಲಗ ತೊಗೊಂಡ್ ಬಂದಿದ್ವಿ ಆಪಲ್ ರೋಡ್ಗೆ, ಸೋಲನ್ ಮಂಡಿಗೆ. ಇಲ್ಲಿಂದ ಒಂದು ಇಪ್ಪತ್ತು ಕಿಲೋಮೀಟ್ರ್ ಮುಂದೆ ಹೋಗಿ ಬಂದಿದ್ವಿ ಆಲ್ರೆಡಿ. ಇದು ಸೆಕೆಂಡ್ ಟೈಮ್ ಈ ರೋಡಲ್ಲಿ ಬರ್ತಾ ಇರೋದು ನಾನು. ಬಟ್ ಈ ಗಾಡಿ ಫಸ್ಟ್ ಟೈಮ್ ಬರ್ತಾ ಇರೋದು. ಅಂಕಲು ಫಸ್ಟ್ ಟೈಮು, ಸಂದೀಪನು ಫಸ್ಟ್ ಟೈಮ್. ಏನು ಸಂದೀಪ?
ಹ್ಮ್ ಎಲ್ಲ ಅಣ್ಣ,
ಏ ಹಿಮಾಚಲ್ ಅಂದ ತಕ್ಷಣ ಹಿಮ ಬೀಳಲ್ಲಪ್ಪ. ಎಲ್ಲ ಐತ್ ನೋಡಿ.
ನಾ ಹೋಗ್ತಾರೆ.
Welcome to Himachal ಪೊಲೀಸರವರೇ, welcome to Himachal Pradesh. ಇಲ್ಲಿಂದ ಹಿಲ್ ಸ್ಟೇಷನ್ ಶುರು. ಇಲ್ಲಿಂದ ಇನ್ನೂರು ಕಿಲೋಮೀಟ್ರು ಬರೀ ಇಲ್ಲಾಗೆ ಗಾಡಿ ಓಡಿಸ್ಬೇಕು ನೋಡಿ ಯಾವ ಥರ ಇದೆ hill station, full of hill station ಇಲ್ಲಿಂದ. ನೋಡಿ ಹಿಮಾಚಲ್ ಪ್ರದೇಶದ ವ್ಯೂ ಹೆಂಗ್ ಕಾಣ್ತಾ ಐತೆ ಅಂತ, ಸಖತ್ತಾಗೈತಲ್ಲ. ಇಲ್ಲೇ ಫಲೂದಾ ಅಂಗಡಿ ಇತ್ತು, ಫಲೂದಾ ಕುಡಿತಾ ಇದೀವಿ ನೋಡ್ಬೋದು. ಇಲ್ಲಿ ನಮ್ಮ ಗಾಡಿ ಅಲ್ಲೈತೆ. ಸಂದೀಪ ಹೆಂಗ್ ಹೆಂಗೈತಪ್ಪ?
ಏಕೆ ಆದ್ಮಿ ಚಲ್ತಾ है ಗಾಡಿ, ಏಕೆ ಆದ್ಮಿ ಚಲ್ತಾ है ಗಾಡಿ.
ಹ್ಮ್ ಅಣ್ಣ ಒಬ್ರೇ ಜಮ್ಮುಗ್ ಲೋಡ್ ಮಾಡ್ಕೊಂಡ್ ಬಂದವ್ರೆ ಚಿಕ್ಕಬಳ್ಳಾಪುರದಿಂದ. ಖಾಲಿ ಮಾಡಿ ಇಲ್ಲಿಗೆ ನೀರು ತುಂಬ್ಕೊಂಬಂದಿದ್ರಂತೆ. ಗಾಡಿ ಸ್ವಲ್ಪ ಟ್ರಬಲ್ ಆಗೈತೆ, ಗಾಡಿ ಎಲ್ಲ ಐತೆ ನೋಡಿ ಚಿಕ್ಕಬಳ್ಳಾಪುರ ಗಾಡಿ. ಗುರು ಗ್ರೇಟ್ ಗುರು, ನೀನು ಒಬ್ಬನೇ ಓಡಿಸ್ತೀಯ ಅಂದ್ರೆ.
ನಿಮ್ಕಿಂತ ನಾವೇನು ಕಮ್ಮಿ ಏನಿಲ್ಲ ಏನಂತೀಯ?
ಈಗ ಒಂದು ಮಾತೆಲ್ಲ, ನಾವಿಬ್ರು ಇದ್ರು ದಿನ ಬೆಳಿಗ್ಗೆ ಬೆಳಗಿನ ಜಾವ ಎರಡೆರಡು ಅವರ್ ಮನಿಕೊಂಬತ್ತೀವಿ ಗೊತ್ತಾ?
ಹೆಂಗೆ?
ನಿದ್ದೆ ಬಂದ್ರೆ
ನಮ್ಗೆ ಅದು ಇಲ್ಲ.
ನಿದ್ದೆ ಬಂದ್ರೆ ಮಾತ್ರ ಗಾಡಿ ಓಡಿಸಲ್ಲ ಗುರು. ನಾವು ಒಂದು ಕೋಟಿ ಕೊಡ್ತೀನಿ ಅಂದ್ರೂ ಕೊಡ್ಸಲ್ಲ.
ನಿದ್ದೆ ಬಂದ್ರೆ ಓಡ್ಸಲ್ಲ ನಾವು. ನಿದ್ದೆ ಬಂದ್ರೆ ಡಾಬಾದಲ್ಲಿ ಹಾಕ್ತೀವಿ.
ಹಾ
ನಾಲ್ಕಿಂದ ಐದು ಅವರು. ಐವತ್ತು ರೂಪಾಯಿ ಕೊಟ್ರೆ ಅವ್ನು ಎಷ್ಟೊತ್ತು ಬೇಕೋ ಅಷ್ಟೊತ್ತು ಎದ್ದೇಳ್ಸ.
ಈಗ
ನಮ್ಮ ಗಾಡಿ ಇಲ್ಲೇ ಐತೆ. ಅಂಕಲ್ಗೆ ಫಲದ ಪಾರ್ಸಲ್ ತಗೊಂಡಿದೀವಿ, ತಗೊಂಡು ಹೋಗಿ ಹೋಗೋಣ ಅಲ್ಲಿಗೆ.
ಅವ್ನು ಬರ್ದು ಬರ್ದು ನನ್ನ ಗಾಡಿ ಮೇಲೆ ಎಲ್ಲ ಹಂಗೆ.
ಗಾಡಿ ಅಲ್ಲೇ ಐತೆ ಅಣ್ಣಂದು. ಅವರು ಇಲ್ಲಿಗೆ ಇದೆ ಮೇಲ್ಗಡೆ, ಅಲ್ಲೇ ಖಾಲಿ ಆಗೋದಂತೆ ಮೇಲ್ಗಡೆಗೆ. ಹಿಂಗೆ ಅಪ್ಪತ್ಸಕ್ಕಾಗಲ್ಲ ಅಂತ ಹಿಂಗೋಗಿ ಯೂಟರ್ನ್ ಮಾಡ್ಕೊಂಡು ಹಂಗಿಂದ ಬರಬೇಕು ಮೇಲಕ್ಕೆ. ಮೇಲಕ್ಕೆ ಬಂದು ಅಲ್ಲೆಲ್ಲ ಖಾಲಿ ಮಾಡ್ತಾರೆ. ಇಲ್ಲಿ ಜ್ಯೂಸ್ ಕುಡಿದು ಬಂದ್ವಿ ಗುರು, ಅಣ್ಣನ ಗಾಡಿ ಸ್ಟಾರ್ಟ್ ಆಗೋಗ್ಬಿಡೈತೆ ನೋಡ್ರಿ. ಸ್ಟಾರ್ಟ್ ಆಗಿ ಮುಂದಕ್ಕೆ ಬಂದ್ಬಿಟ್ರು. ಕೆಟ್ಟೋಗೈತಂತೆ, ಬಟ್ ರೆಡಿ ಆಗೋಗೈತೆ. ಅದಲ್ಲ ಮ್ಯಾಟ್ರ್. ಇನ್ನೊಂದು ನೋಡ್ರಿ, ಇಲ್ಲಿ ನೋಡ್ರಿ, ಕ್ಲೀನಾಗಿ ಹೋದ್ರೆ ಅದೇನು ಪಂಜಾಬಿ ಫುಡ್ ಫಾರ್ಚುನರ್ ವಾಲಾ ಅಂದ್ರೆ ಫಾರ್ಚುನರ್ ಗಾಡಿಗೆ ಹೋಟ್ಲ್ ಇಟ್ಕೊಂಡು ಮಾರ್ತಾ ಇರೋದು ಅಣ್ಣ ಫುಡ್ನ. ಲೆಕ್ಕ ಹಾಕ್ರಿ, ಆ ಎಂತೆಂತ ಜನ ಇರ್ತಾರೆ ಅಂತ ಹೊರಗಡೆ ಪ್ರಪಂಚದಾಗೆ ನೋಡಿ ತಿಳ್ಕೊಳ್ಳಿ ನೋಡ್ರಿ.
ನಮ್ ಕಡೆ ಫಾರ್ಚುನರ್ ಇದ್ರೆ ಅಯ್ಯೋ,
ಹಿಡಿಯೋಕ್ಕಾಗಲ್ಲ.
ಅವ್ರನ್ನ ಹಿಡಿಯಕನ ಆಗುತ್ತೇನಲ್ಲ ಹೋಗ್ಲಿ. ನಮ್ ಕಡೆ ಫಾರ್ಚುನರ್ ಇದ್ರೆ ಅವ್ರನ್ನ ಹಿಡಿಯಕನ ಆಗುತ್ತ ಹೋಗ್ಲಿ.
ಅದನ್ನ ಡೋರ್ ತೆಗಿಯಕ್ ಒಬ್ಬರು ನಿಕ್ಕೊಂಡಿರ್ತಾರೆ ಸುಮ್ಮನೆ.
ಹಾ ನೋಡ್ರಿ,
ಬೆಂಗಳೂರಲ್ಲಿ ತೆಗ್ದಂಗೆ ಅವಮಾನ. ಮೊದಲು ನಿನ್ನ ಕ್ಯಾಂಟೀನ್ ಆಗೈತೆ ಅಂತ.
ಹೆಚ್ಚಿಗೆ ಇತ್ತು ಚಾರ್ಜ್.
ಕುಡಿಯೋಣ.
ಸ್ಟಾರ್ಟ್ ಆಯ್ತಾ?
ಏನಾಯ್ತು ಗುರು, ಸ್ಟಾರ್ಟ್ ಆಯ್ತಾ?
ಇಲ್ಲ
ಓ
ಇಲ್ಲ ಆಫ್ ಆಗೋಯ್ತಾ? ಸೈಡ್ಗೆ ಐತೆ ಬಿಡು, ಹೋಗ್ಲಿ, ಇನ್ನೇನ್ ಮಾಡ್ತಿ.
ಅಣ್ಣ, ಮೋಸ್ಟ್ಲಿ ಸೈಲೆನ್ಸರ್ ಹತ್ರ ಬ್ಲಾಕ್ ಆಗಿರ್ತೈತೆ, ಒಂದ್ಸಲಿ ಚೆಕ್ ಮಾಡಿಸು.
ಹಾ ವೈಟ್ ಪೌಡ್ರ್ ಏನಾನ ಐತೆ ನೋಡದ್ರ ಸೈಲೆನ್ಸರ್. ಮೊನ್ನೆ ನಮ್ದು ಹಂಗೆ ಆಗಿತ್ತು.
ಬರ್ತಾರಂತ ಬಿಡು.
ಸರಿ ಬಾಯ್.
ಏನೋ ಮಾಡೋಕ್ಕಾಗಲ್ಲ.
ಮನೆ ಹೋಗೋಣ ಇವಾಗ. ನಮ್ಮ ಕರ್ನಾಟಕದವ್ರು ಅಂದ್ಮೇಲೆ ನಾವು ನಿಲ್ಸಿ ಮಾತಾಡಿಸ್ದಂಗೆ ಇರೋಕ್ಕಾಗಲ್ಲ. ನಮ್ಮ ಕನ್ನಡದವ್ರು ನಮ್ಮ ಹೆಮ್ಮೆ. ಅದ್ರಾಗ ಅಣ್ಣ ಒಬ್ಬರೇ ಗಾಡಿ ಹೊಡಿತಾರ ಅಂದ್ರೆ ಎಷ್ಟು ಗ್ರೇಟ್ ಅಂಕಲ್.
ಬ್ಲ್ಯಾಕ್ ಬ್ಲ್ಯಾಕ್ ಸೋಡಾ.
ಎಲ್ಲ ಸೋ ಅಡ ಇಲ್ಲೆಲ್ಲ ಆಪ್ರೇಟ್ ಚೀಪ್ ರೇಟು, ಇಲ್ಲಿ ಟ್ಯಾಕ್ಸ್ ಇಲ್ಲ, ಅದಕ್ಕೆ ಗೌರ್ಮೆಂಟ್ ಟ್ಯಾಕ್ಸು ಎಲ್ಲ ಆಪ್ರೇಟಿಗೆ ಸಿಗುತ್ತೆ. ನೋಡಿ ಸರ್ ನೋಡಿ, ಅಲ್ಲೇ ನಾವು ಲಾಸ್ಟ್ ಟೈಮ್ ಬಂದು ಆಪಲ್ ಲೋಡ್ ಮಾಡ್ಕೊಂಡು ಹೋಗಿದ್ದು ನಮ್ಮ ಸಾಲಗಾಗ ಅದೇ ಮಾರ್ಕೆಟಲ್ಲೇ. ಮೇಲೆ ಬಂದು ತೋರಿಸ್ತೀನಿ ಅದನ್ನು, ಬನ್ನಿ ನೋಡ್ರಿ. ಇದೇ ಮಾರ್ಕೆಟಲ್ಲೇ ಲಾಸ್ಟ್ ಟೈಮ್ ಆಪಲ್ ತುಂಬ್ಕೊಂಡ್ ಬಂದಿದ್ದು ನಾನು, ನಮ್ಮ ಮಾಮ ಅಭಿಮಾಮ ಬಂದಾಗ. ನಾನು ಶರತ್ ಬ್ರೋ ಇಬ್ರು ಎರಡು ಗಾಡಿ ತೊಗೊಂಡ್ ಬಂದಿದ್ವಲ್ಲ ಆ ಟೈಮಲ್ಲಿ. ನೋಡ್ರಿ ಎಂತೆಂಥ ಹೋಟ್ಲುಗಳವೆ ಅದೆಲ್ಲ. ಹೋಟ್ಲ್ ಅದ್ ಮೇಲಿರೋದು ಯಾವ ಜಾಗದಲ್ಲಿ ಕಟ್ಟಿದ್ದಾರೆ. ಆ ಹೋಟ್ಲಾಗ ಏನಾನ ರೂಮ್ ಮಾಡ್ಬಿಟ್ರೆ ಅಂಕಲ್ ನಾವು ಮಲಗ್ತೀವ ನೈಟೆಲ್ಲ,
ಹಾಂ, ಅಷ್ಟೇ.
ರಾತ್ರೆಲ್ಲ ಕನ್ಸಾಗೆ.
ಟುಮ್ ಟುಮ್ ಬಂದಾಗಲೇ ಇದು ನೋಡ್ಬೇಕು.
ಒಳ್ಳೆ ಸೀನರಿ ಗುರು, ಒಳ್ಳೆ ವೇವ್ ಐತೆ. ಮತ್ತೆ ಇಲ್ಲಿ ಪೇಂಟಿಂಗ್ ನೋಡಿ ಎಷ್ಟು ಸಖತ್ತಾಗಿ ಮಾಡಿದ್ದಾರೆ ಅಂಕಲ್. ಸಿಮೆಂಟ್ ಆರ್ಟ್ ಅಂಕಲ್, ಅದು ಪೇಂಟಿಂಗ್ ಒಂದೇ ಅಲ್ಲ, ಎಲ್ಲ ಕ್ಲೀನಾಗಿ ಮಾಡಿದ್ದಾರೆ. ಇಲ್ಲಿ ಎಷ್ಟು ಸಖತ್ತಾಗಿ ಕಾಣುತ್ತೆ ನೋಡ್ರಿ ಇದು. ವಾ, ರೋಡ್ ಫುಲ್ ಹಿಂಗೆ ಇರಬೇಕು, ನೋಡ್ಕೊಂಡು ಹೋಗಿ ಚೆನ್ನಾಗಿ ಅಲ್ವಾ.
ಸ್ಪೀಡ್ ನೋಡ್ರಿ, ಸ್ಪೀಡ್ ಇಪ್ಪತ್ತು ಕಿಲೋಮೀಟರ್ ಸ್ಪೀಡ್, ಅದಕ್ಕಿನ್ನ ದಾಟಂಗಿಲ್ಲ, ಅದಕ್ಕಿನ್ನ ಮೇಲೆ ಹೋಗಲ್ಲ ಗಾಡಿ.
ಸೆಂಟ್ರಲ್ ಬಿಲ್ಡಿಂಗ್ ಹೋಟ್ಲ್ ಅದು.
ಹೋಟ್ಲು ಹೋಟ್ಲು ಅದು ನೋಡ್ರಿ, ಎಲ್ಲ ಐತೆ ಹೋಟ್ಲು.
ನೇಪಾಳ ಇದಕ್ಕಿನ್ನ ಜಾಸ್ತಿ ಐತಲ್ವಾ ಅಂಕಲ್? ಹಿಂಗೆ ಸೇಮ್.
ಶಿಮ್ಲಾ ಇನ್ನು ಇಲ್ಲಿಂದ ಎಂಬತ್ತೈದು ಕಿಲೋಮೀಟರ್ ಐತೆ. ಎಂಬತ್ತೈದು ಕಿಲೋಮೀಟ್ರ್ ನಮಗೆ ಫೋರ್ ಲೈನ್ ಸಿಗುತ್ತೆ. ಬಟ್ ರೋಡ್ ಮಾತ್ರ ಚೆನ್ನಾಗೈತೆ, ಗಾಡಿ ಮಾತ್ರ ಸ್ಪೀಡ್ ಹೋಗಲ್ಲ, ಯಾಕಂದರೆ ಹೆವಿ ಹಿಲ್ ಸ್ಟೇಷನ್ನು. ಹಂಗಾಗಿ ಶಿಮ್ಲಾ ಇನ್ನು ಇಲ್ಲಿಂದ ಎಂಬತ್ತೈದು ಕಿಲೋಮೀಟ್ರು, ಅಲ್ಲಿಂದ ನೂರ ಮೂವತ್ತು ಕಿಲೋಮೀಟ್ರ್, ಅಲ್ಲಿಗೆ ಟೋಟಲ್ ಇನ್ನು ಇನ್ನೂರು ಕಿಲೋಮೀಟ್ರ್ ಗಾಡಿ ಡ್ರೈವ್ ಮಾಡೋದೈತೆ. ಪಾತಾಳ
ಅಣ್ಣ ರೋಡಲ್ಲಿ
ಹಿಮಾಚಲ್ನ ಫಸ್ಟ್ ಟೋಲು, ಅಂದರೆ ಇನ್ನೂ ಒಂದು ಬಾರ್ಡರ್ ಥರ ಚಿಕ್ಕ ಟೋಲ್ ಬಂತು, ಅದು cash toll, FASTag toll first toll ಇದು. ಇಲ್ಲಿಂದ ಪಾಸಾಗಿ ಮುಂದೆ ಹೋಗ್ಬೇಕು. ಒಳ್ಳೆ ವ್ಯೂ ನೋಡ್ರಿ. ಅಂಕಲ್ ಹೆಂಗೈತೆ ಫೀಲಿಂಗ್ಸ್?
ಸೂಪರ್.
ಮಸ್ತು.
ಕಂಟಿನ್ಯೂ ಕಾಶ್ಮೀರಲ್ಲೇ ಕಾಶ್ಮೀರಲ್ಲೇ ಸ್ಟೇ.
ನಾವು ಇಷ್ಟೊತ್ತು ಕನ್ನಡ ಸಾಂಗ್ ಹಾಕೊಂಡು ಕುಣ್ಕೊಂಡು ಬರ್ತಾ ಇದೀವಿ, ಅದು ಯೂಟ್ಯೂಬ್ಗೆ ಹಾಕಿದ್ರೆ ಕಾಪಿರೈಟ್ ಬರುತ್ತೆ, ಅದಕ್ಕೋಸ್ಕರ ಹಾಕ್ಲಿಲ್ಲ ಅಷ್ಟೇ.
ಕಾಪಿ ರೈಟ್. ಆ ಎಂಟು ಸೆಕೆಂಡ್ ಹಾಕ್ಬೋದಲ್ಲ, ಹಾಕೋಣ.
ಎಂಟು ಸೆಕೆಂಡ್ ಹಾಕ್ಬೋದು, ಹಾಕ್ತೀನಿ ಅದು ನೆಕ್ಸ್ಟ್. ಇವಾಗ ಇದು ಯಾವ ಊರೋ ಗೊತ್ತಿಲ್ಲ, ತನ್ನ ಗಾಡಿ ಸುಮ್ಮನೆ ಸೈಡ್ಗೆ ಹಾಕಿದ್ದೀವಿ. ಇಲ್ಲಿ ಹೋಗಿ ಟೀ ಕುಡ್ಕೊಂಬರೋಣ ಅಂತ. ಇಲ್ಲೆಲ್ಲ ಹೋಟ್ಲುಗಳಿದಾವೆ, ನಾವು ಆ ಹೋಟ್ಲ ಆ ಹೋಟ್ಲು ಸೆಲೆಕ್ಟ್ ಮಾಡಿದ್ದೀವಿ.
ಬರೀ ವೈನ್ ಅಂಗಡಿನೇ ಕಾಣ್ತವೆ.
ಇಲ್ಲೆಲ್ಲ ಏನು ಗೊತ್ತಾ, ಝೀರೋ ಟ್ಯಾಕ್ಸ್ ಗೌರ್ಮೆಂಟ್, ಹಂಗಾಗಿ ವೈನ್ ಅಂಗಡಿ ಜಾಸ್ತಿ ಕಾಣ್ತವೆ.
ನಮ್ಮ ಹುಡುಗರು ಕರ್ಕೊಂಬಂದ್ ಇಲ್ಲಿ ಬಿಡ್ಬೇಕು.
ಬಿಟ್ಬಿಡು, ಇಲ್ಲೇ ಕುಡ್ಕೊಂಡು ಇಲ್ಲೇ ಇದ್ದು ಬಿಡ್ಲಿ. ಬರೀ ಹೋಗಿ ಟೀ ಕುಡ್ಕೊಂಬಂದು ಗಾಡಿ ಎತ್ಕೊಂಡು ಹೋಗೋಣ, ನಿಧಾನಕ್ಕೆ ಹೋಗೋಣ. ನೋಡಿ ಇವೆಲ್ಲ ಹಸಿರು ಬಟಾಣಿ, ಸೌತೆಕಾಯಿ ಅವು ಇವು ಬೆಳ್ಕೊಂಡು ಇಲ್ಲಿಂದ ಕೆಳಗೆ ತಗೊಂಡು ಹೋಗ್ತಾರೆ ಪಂಚ್ಕುಲಾಗೆ, ಅಲ್ಲಿ ಮಾರ್ಕೆಟ್ಗೆ, ಅಲ್ಲಿ ಮಾರ್ಕೆಟಲ್ಲಿ ಮಾರ್ತಾರೆ.
ಹೋಗ್ಬಿಡೋಣ. ಹಾಕು ಹಾಕು ಅದೇ
ಸತ್ತೋದ್ ಕಣ.
ಮರ್ಡರ್ ಮಾಡಿದ್ನಪ್ಪ ಅವ್ನು ಸೇರಿಸಿ.
ಥೋ ಲೇ ಸಂದೀಪ, ಯಾಕ ಹಿಂಗ್ ಮಾಡ್ತಿಲೇ?
ನಾನು ಇನ್ಮೇಲೆ ಊಟ ಊಟ ಮಾಡೋಕ್ಕೂ ಬೇಜಾರು ಇವಾಗ.
ಅಯ್ಯೋ ಥೋ, ಹಿಂಗೆಲ್ಲ ಮಾಡಬಾರ್ಲೇ ಸಂದೀಪ.
ಕಾಶ್ಮೀರ ಬಂದು
ನಿನ್ನೇನ್ ಮಾಡ್ತಾ ಇದ್ದೆ?
ಅಂಕಲ್ ಪೊಲೀಸರನ್ನ ಕರೀರಿ ಅಂಕಲ್, ಮರ್ಡ್ರ್ ಮಾಡಿದ್ದಾನೆ, ಮರ್ಡ್ರ್ ನೋಣ ಮರ್ಡ್ರ್ ಮಾಡಿದಾನೆ, ಪೊಲೀಸರನ್ನ ಕರೆಸ್ರಿ ಅಂಕಲ್.
ಅದು ಇಲ್ಲ, ಅದು ಗಾಚಾರ.
ಅದು ಹಿಮಾಚಲ್ ನೋಡ.
ಹಿಮಾಚಲ್ ನೋಣ ಮರ್ಡ್ರ್ ಮಾಡಿದ್ದಾನೆ ನಮ್ಮ ಸಂದೀಪ ಇವಾಗ.
ಹ್ಞೂ ಅದು ಹ್ಞೂ
ಹಂಗಾಗಿ ನಾವು ಇವಾಗ ಪೊಲೀಸರನ್ನ ಕರ್ಸೋಣ ಅಂತ, ಕಂಪ್ಲೇಂಟ್ ಕೊಡ್ಸೋಣ ಅಂತ.
ಪಾಪ ಅದು ಅಲ್ಲಿಂದ ಬಂದೈತೆ ಕಾಶ್ಮೀರ ನೋಡೋಕ್ಕೆ.
ಹಾ ಏನಲ್ಲ ನೀನು ಹಿಂಗೆಲ್ಲ ಮಾಡ್ತೀಯಲ್ಲ ಸಂದೀಪ. ಇವಾಗ ಟೀ ಎಲ್ಲ ಕುಡ್ಕೊಂಬಂದ್ವಿ. ಟೀ ಕೊಟ್ಟಿದ್ರು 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 ಒಂದೊಂದು ಕಾಲು ಲೀಟ್ರ್ ಕೊಟ್ಟಿದ್ರು ಒಬ್ಬೊಬ್ರಿಗೆ. ಕುಡಿಯೋಕ್ಕಾಗಲಿಲ್ಲ, ಕುಡ್ದು ಬಂದ್ವಿ. ಅದಕ್ಕೆ ತೋರಿಸ್ಲಿಲ್ಲ ನಿಮ್ಗೆ ಅದನ್ನ, ಚೆನ್ನಾಗಿರ್ಲಿಲ್ಲ. ಹಂಗಾಗಿ ಇವಾಗ ಇಲ್ಲಿಂದ ಹೋಗ್ಬೇಕು ಹೋಗ್ಬೇಕು ಹೋಗ್ಬೇಕು. ನಾವು ಇನ್ನೂ ಒಂದು ಕಾಲು ಭಾಗ ಕೂಡ ಹಿಮಾಚಲಾಗ ಡ್ರೈವ್ ಮಾಡಿಲ್ಲ. ಹೆವಿ ಘಾಟ್ ಸೆಕ್ಷನ್ನು, ನಾಲ್ಕು ಇಪ್ಪತ್ತೇಳು ಟೈಮು. ಟೆಂಪ್ರೇಚರ್ ಅಂತೂ ತೊಂಬತ್ತೈದು ತೊಂಬತ್ತೇಳರವರೆಗೂ ಹೊರಟೋಗಿತ್ತು, ಅದಕ್ಕೆ ಗಾಡಿ ಸೈಡ್ಗೆ ಹಾಕಿದ್ದು. ಇದೇನಿದ್ರು ತೊಂಬತ್ತು ತೊಂಬತ್ತೊಂದು ತೊಂಬತ್ತೆರಡು ಒಳಗಿರಬೇಕು, ಆವಾಗ ನಮ್ಮ ಗಾಡಿ ಕರೆಕ್ಟಾಗಿ ಓಡ್ತೈತೆ ಅಂತ. ತೊಂಬತ್ತೈದು ತೊಂಬತ್ತಾರು ಮೇಲೆ ಹೋಯ್ತು ಅಂದರೆ ಇಂಜಿನ್ ಜಾಸ್ತಿ ಹೀಟ್ ಆಗ್ತೈತೆ, ಗಾಡಿ ಸೈಡ್ಗೆ ಹಾಕು ರೆಸ್ಟ್ ಮಾಡು ಅಂತ. ಕಮ್ಮಿ ಆಗೈತೆ ಅರ್ಧ ಗಂಟೆ ನಿಲ್ಲಿಸಿದ್ದಕ್ಕೆ. ಇವಾಗ ಇಲ್ಲಿಂದ ಹೋಗೋಣ. ಪಾರ್ಟಿ ನಮಗೆ ಟೈಮ್ ಕೊಟ್ಟಿದ್ದು ನಾಳೆ ಬೆಳಗ್ಗೆ ಅಲ್ಲ, ನಾಡಿದ್ದು ಬೆಳಿಗ್ಗೆ. ಇನ್ನು ಅಲ್ಲಿಗೆ ನಮಗೆ ನಾಡ್ದು ಬೆಳಿಗ್ಗೆ ಅಂದರೆ ಒಂದು ನೈಟು, ಒಂದು ಡೇ, ಒಂದು ನೈಟು, ಅಲ್ಲಿಗೆ ಮೂವತ್ತಾರು ಅವರ್ ಇನ್ನೂ ಟೈಮ್ ಐತೆ ನಮಗೆ. ಏನು ಮಾಡೋಣ,
ನಿಧಾನಕ್ಕೆ ಹೋಗ್ತಾ ಇರೋದು ಅಷ್ಟೇ.
ನೂರ ಐವತ್ತು ಕಿಲೋಮೀಟ್ರ್ ಹೋಗೋಕೆ ನಿನಗೆ ಮೂವತ್ತಾರು ಅವರ್ ಬೇಕೇನೋ. ನಿಧಾನಕ್ಕೆ ಹೋದ್ರೂ ಒಂದು ಹನ್ನೆರಡು ಅವರ್ಗೆ ಹೊರಟೋಗ್ತೀವಿ. ಆಮೇಲೆ
ಅದ
ಹ್ಞೂ, ಹೇಳೋದು ಎಂಜಾಯ್ ಮಾಡ್ಬಿಡಪ್ಪ.
ನೋಡೋಣ, ಪಾರ್ಟಿಗೆ ಫೋನ್ ಮಾಡೋದು, ಏನು ಖಾಲಿ ಮಾಡ್ತಾನೋ ಇಲ್ಲೋ ಕೇಳ್ಕೊಂಡು ನಾಡ್ದೆ ಖಾಲಿ ಮಾಡ್ತಾನ ಅಂದರೆ ಇವತ್ತು ನೈಟ್ ಎಲ್ಲ ಸ್ಟೇ ಆಗೋದಿಲ್ಲ ಎಲ್ಲನ ಸ್ಟೇ ಮಾಡಿಕೊಂಡು ನಾಳೆ ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ವ್ಯೂ ಎಂಜಾಯ್ ಮಾಡ್ಕೊಂತ ಹೋಗಿ ನಾಡ್ದು ಬೆಳಗ್ಗೆ ರೀಚ್ ಆಗಿ ಹೋಗೋಣಂತೆ. ಖಾಲಿ ಮಾಡ್ತೀನಿ ಬೆಳಗ್ಗೆ ಬನ್ನಿ ಅಂದರೆ ನೈಟ್ ಆ್ಯಂಡ್ ನೈಟ್ ಹೊರಟೋಗೋದು. ಹೆಚ್ಚು ಕಡಿಮೆ ಹ್ಞೂ ನೈಟ್ ಆ್ಯಂಡ್ ನೈಟ್ ಹೋಗ್ಬಿಡ್ತೀವಿ, ನೋಡೋಣ ಬರ್ರಿ. ಒಳ್ಳೆ ವ್ಯೂ ನೋಡಿ ಯಾವ ಥರ ಐತೆ ಅಂತ. ಈ ವ್ಯೂ ಎಲ್ಲ ನೋಡ್ತಾ ಇದ್ರೆ ಅವಲೇ ಇಷ್ಟೊತ್ತಿಗೆ ಚಳಿ ಚಳಿ ಆಗ್ತಾ ಐತೆ. ಆಲ್ರೆಡಿ ಅರ್ಧ ಬೆಟ್ಟ ಹತ್ಬಿಟ್ಟಿದೀವಿ, ಹಂಗಾಗಿ ಇಲ್ಲೇ ಚಳಿ ಚಳಿ ಆಗ್ತಾ ಐತೆ ನಮ್ಗೆ. ಇನ್ನು ಮೇಲೆ ಹೋದ್ರೆ ಇನ್ನೂ ಜಾಸ್ತಿ ಆಗ್ಬೋದು. ಲಾರಿಲಿ ಇವಾಗ ಸ್ಟೇ ಮಾಡೋದು ಕಷ್ಟ ಐತೆ. ನೋಡೋಣ, ಇನ್ನೂ ಏನೋ ಒಂದು ಪ್ಲಾನ್ ಮಾಡೋಣ ಇದಕ್ಕೆ. ಮುಂದೆ ಹೋಗ್ತಾ ಹೋಗ್ತಾ ನೋಡೋಣ, ಒಂದು ಏಳು ಎಂಟು ಗಂಟೆವರೆಗೂ ಜರ್ನಿ ಮಾಡೋಣ. ಆಮೇಲೆ ಎಲ್ಲಿ ಸ್ಟೇ ಆಗೋದು, ಎಲ್ಲಿ ಹಾಲ್ಟ್ ಮಾಡೋದು ಗಾಡಿನ, ಎಲ್ಲಿ ಬೆಳಿಗ್ಗೆ ಹೋಗೋದು ಅಂತ ಡಿಸೈಡ್ ಮಾಡೋಣಂತೆ.
ಎಸ್ ಸಿ ಗಾಡಿ ಇನ್ನ ಇಲ್ಲಿ ಬಾ ಜಾಸ್ತಿ ಅವಲ್ವಣ ಎಸ್ ಸಿ.
ಓ ಇಲ್ಲಿ ಎಸ್ ಸಿ ಗಾಡಿ ಇದನ್ನ ಓಡ್ತವೆ. ಈ ಘಾಟ್ ಸೆಕ್ಷನ್ಗೆಲ್ಲ ಅವೇ ಚಂದ ಕಣಪ್ಪ.
ಹ್ಮ್, ಗೋವಾದಾಗ ಹೊಡಿತಾ ಇದ್ರಲ್ಲ ದೊಡ್ಡ.
ಹಾಂ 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 ಗೋವಾಗೆದಾಗೆಲ್ಲ ಹೊಡಿತಾರೆ
ಗೇರ್ ಬಾಕ್ಸ್ ಎಷ್ಟು ಇಷ್ಟ ಎಷ್ಟು
ನೋಡಿ. ನಮ್ಮ ಕಡೆದು ಕಲ್ಲಂಗಡಿ ಇದು, ಯು ಪಿನಾಗೂ ಬೆಳೀತಾರೆ ಈ ಥರದ್ದು.
ಏನು ಕಲರ್.
ನಾವ್ ಇನ್ನ ಶಿಮ್ಲಾಗ್ ಹೋಗೇ ಇಲ್ಲ, ಸೋಲನ್ ಹತ್ರ ಇದೀವಿ. ಸೋಲನ್ ವ್ಯೂ ತೋರಿಸ್ತೀನಿ ನಿಮ್ಗೆ ಇವಾಗ, ಹೆಂಗ್ ಕಾಣುತ್ ನೋಡಿ. ಸೈಕ್ ಸೈಕ್ ಆಗ್ಬಿಡ್ಬೇಕು ಆ ವ್ಯೂ ನೋಡಿದ್ರೇನೆ. ಆ ನೋಡಿ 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 ಸೋಲನ್, ಎಷ್ಟು ಸೋಲನ್ ನೋಡಿ.
ಹಾ, ತೋರಿಸಿ ಸ್ವಾಮಿ.
ಇಲ್ಲೊಳಗೆ ಎಂತೆಂತ ಮನೆಗಳು ಬಿಲ್ಡಿಂಗ್ಗಳು ಕಟ್ಟಿದ್ದಾರೆ ನೋಡಿ. ಆ ಇದನ್ನೇ ಶಿಮ್ಲಾ ಹೋಗಿಲ್ಲ ನಾವ್, ಇನ್ನ ನಲವತ್ತು ಕಿಲೋಮೀಟರ್ ಶಿಮ್ಲಾ ಐತೆ. ಇದು ಬಂದು ಸೋಲನ್ ಅಂತ ಊರು. ಇಲ್ಲೆಲ್ಲ ಆಪಲ್ ಬಹಳ ಬೆಳೀತಾರೆ. ಆಪಲ್ ಸೀಸನ್ ಇಲ್ಲಿಂದನೂ ಲೋಡ್ ಆಗ್ತವೆ. ಬಟ್ ಇವಾಗ ಆಪಲ್ ಸೀಸನ್ ಇಲ್ಲ, ಆಪಲ್ ಸೀಸನ್ ಕ್ಲೋಸ್ ಆಗಿರೋದು.
ಕೋಲ್ಡ್ ಸ್ಟೋರೇಜ್ ಇಂದ ಎಲ್ಲ ತುಂಬಲ್ವಾ?
ಇಲ್ಲ, ಕೆಳಗೆ ಹೋಗ್ತಾವೆ ಕೋಲ್ಡ್ ಸ್ಟೋರ್ಗೆಲ್ಲ. ಪಂಚ್ಕುಲ, ಚಂಡೀಗಢಾಗ ಇಕ್ತಾರೆ ಕೋಲ್ಡ್ ಸ್ಟೋರ್ಗೆ. ಇಲ್ಲಿ ಇಲ್ಲಿಂದ ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆಗುತ್ತಲ್ಲ, ಹಂಗಾಗಿ ಇಲ್ಲಿ ಇಡಲ್ಲ, ಆ ಕಡೆ ಜಾಸ್ತಿ ಇಡ್ತಾರೆ. ಒಳ್ಳೆ ಡ್ರೈವಿಂಗು, ಒಳ್ಳೆ ವ್ಯೂ, ಮರಗಳು ನೋಡ್ರಿ. ಆ ಸ್ವರ್ಗ ಸ್ವರ್ಗ ಅನ್ಕೊಂಬಿಡ್ರಿ ಹಿಮಾಚಲ್ ಅಂತೂ. ನೋಡಿ ಇಲ್ಲಿಂದ ಇನ್ನ ಶಿಮ್ಲಾ ಐವತ್ಮೂರು ಕಿಲೋಮೀಟರ್ ಐತೆ. ಒಂದ್ಸಾರಿ ನಲವತ್ತು ತೋರಿಸುತ್ತೆ, ಒಂದ್ಸಾರಿ ಐವತ್ತು ತೋರಿಸುತ್ತೆ. ವ್ಯೂ ನೋಡಿ, ಆ ವ್ಯೂ ಆ ವ್ಯೂ ನೋಡಿ, ಆ ವ್ಯೂ ನೋಡಕ್ಕೋಸ್ಕರನೇ ಇಷ್ಟು ದೂರ ಬಂದಿದ್ದೀವಿ.